ಇವತ್ತು ಪಾಠ ಬೇಡ.
ಪಾಠ ಬೇಡವಾ? ಮತ್ತೆ ಎಂತ ಮಾಡುದು ಪಾಠ ಬೇಡದಿದ್ರೆ? ಆಟ ಆಡುದಾ? ಆಟ ಆಡುವ. ಆಟ ಆಡುವ ಮುಂಚೆ ಈ ಸಲದ ಕೆಲವು ಹೊಸ ಹೊಸ ನಿಯಮಗಳೆಲ್ಲ ಉಂಟಲ್ಲ, ನಾವು ಮೊದಲು ಅದು ಎಂತ ಅಂತ ನೋಡ್ಬೇಕು. ಹೊಸ ನಿಯಮಗಳನ್ನು ಏನೆಲ್ಲ ಮಾಡಬೇಕು ಈ ವರ್ಷ, ಅದು ನನಗೆ ನೀವೇ ಹೇಳಿ. ಅದನ್ನು ಪಾಲಿಸದಿದ್ರೆ ಯಾವ ಶಿಕ್ಷೆ ಕೊಡಬೇಕು, ಅದನ್ನು ಸಹ ನೀವೇ ಹೇಳಬೇಕು. ನಾನು ನಿಮ್ಗೆ 5 ನಿಮಿಷ ಕೊಡ್ತೇನೆ, ಬರೀರಿ ನೋಡುವ. ಶ್ವೇತಾ, ಕೊಡು ನೋಡುವ, ನೀನೆಂತ ಬರ್ದಿದ್ದಿ ನಿಯಮ? ಪಾಠದ ಸಮಯದಲ್ಲಿ ಮಾತನಾಡಬಾರದು. Very good. ಇತರರನ್ನು ನೋಯಿಸಬಾರದು. ಸರಿಯಾದ ಸಮಯಕ್ಕೆ ಶಾಲೆಗೆ ಬರಬೇಕು. ಒಳ್ಳೆ ವಿಷಯ. ನೋಟ್ಸ್ ಬಾಕಿ ಇಡಬಾರದು. ಪ್ರತಿದಿನ ಸ್ವಚ್ಛವಾದ ಸಮವಸ್ತ್ರ ಧರಿಸಬೇಕು. ಗುರುಗಳಿಗೆ ಗೌರವ ಕೊಡಬೇಕು. ಚಪ್ಪಾಳೆ ಕೊಡಿ ನೋಡುವ ಶ್ವೇತನಿಗೆ. ಎಷ್ಟು ಒಳ್ಳೆ ನಿಯಮ ಬರ್ದಿದ್ದಾಳೆ ನೋಡಿ. ಇನ್ನು ಯಾರೆಲ್ಲ ಬರ್ದಿದ್ದೀರಿ? ಸಂಜೀವ, ಕೊಡ, ಎಂತ ಬರ್ದಿದ್ದಿ ನೋಡುವ. ಎಂತ? ಕೊಡು ಕೊಡು, ನಾಚಿಗೆ ಎಲ್ಲ ಬೇಡ. PT teacher ರಜೆ ಹಾಕಬಾರದು. ಗಣಿತ ಟೀಚರ್ ರಜೆ ಹಾಕಬೇಕು. ನಿನ್ನದು ಭಯಂಕರ ನಿಯಮ ಮಾರಾಯ. ಪ್ರತಿದಿನ ಸಂಜೆ 1 ಗಂಟೆ ಆಟಕ್ಕೆ ಮೀಸಲಿಡಬೇಕು. ಕೊಟ್ಟಿದ್ದೇವಲ್ಲ 1 ಗಂಟೆ. ಅರ್ಧ ಗಂಟೆ ಆಟ ಆಡಿಯೇ ನಿಮ್ಮನ್ನು ನಮಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ, ಇನ್ನು 1 ಗಂಟೆ. ಸಮಾಜ ಪಾಠವನ್ನು ಮಧ್ಯಾಹ್ನ ಇಡಬಾರದು. ಯಾಕ?
ಕಣ್ಣು ಕೂರ್ತದೆ.
ಹೌದಾ? ನಿದ್ದೆ ಬರ್ತದಾ? ಆಯ್ತು, ಅದನ್ನು ಬೆಳಿಗ್ಗೆ ಇಡ್ಬೋದಾ? ಹೇಳಿ ನೋಡುವ. ಟೀಚರ್ನವರು ಯಾವಾಗಲೂ ಕೋಪದ ಮುಖ ಮಾಡಬಾರದು, ನಗಡಬೇಕು. ಟೀಚರ್ನವರು ಯಾವಾಗಲೂ ನಗಡ್ತಾ ಇರ್ಬೇಕಾದ್ರೆ ನೀನು ಪೋಖ್ರಿ ಮಾಡಬಾರದು. ಮಾರೆ, ನೀನು ಪೋಖ್ರಿ ಎಲ್ಲ ಮಾಡಿದ್ರೆ ಟೀಚರ್ನವರು ನಗಡ್ತಾ ಇರ್ಲಿಕ್ಕೆ ಟೀಚರಿಗೆ ಎಂತ ಹುಚ್ಚ ಮಾರಾಯ? ನೀನು ಒಳ್ಳೆ ಹುಡುಗ ಆಗು, ಆಗ ಟೀಚರ್ನವರು ನಗಡ್ತಾ ಇರ್ತಾರೆ. ಟೀಚರ್ನವರು ನಗಡ್ಬೇಕು. ನೀನು ತಪ್ಪು ಮಾಡಬಹುದು ಎಷ್ಟು ಸಹ ಅಲ್ಲ. ಒಂದೊಂದು ಬರ್ದಿದ್ದಾನೆ. ಬಿಸಿ ಊಟ ಬಿಸಿ ಇರಬೇಕು. ಬಿಸಿ ಊಟ ಬಿಸಿ ಇರುದಿಲ್ವಾ? ಚಪ್ಪೆ ಇರ್ತ ಇಲ್ಲವಾ? ಅದು 5ನೇ ಕ್ಲಾಸಿನ ಮಕ್ಕಳೆಲ್ಲ ಊಟ ಮಾಡುವಾಗ ಬಿಸಿ ಇರ್ತದೆ, ನೀವು ಊಟ ಮಾಡುವಾಗ ಸ್ವಲ್ಪ ಚಪ್ಪೆ ಆಗ್ತದೆ. ನೀವು ದೊಡ್ಡ ಮಕ್ಕಳಲ್ಲ, ಕೊನೆಗೆ ಊಟ ಮಾಡುದಲ್ಲ, ಹಾಗೆ ಇರ್ಲಿ. ಬಿಸಿ ಊಟಕ್ಕೆ ಕೋಳಿ ಕಬಾಬ್ ಇರಬೇಕು. ಬಿರಿಯಾನಿ ಮತ್ತೆ ಎಂತದ ಉಂಟಲ್ಲ, ಮಂಚೂರಿ ಅದೆಲ್ಲ ಇಡ, ಗೀ ರೈಸು ಬೇಡವಾ? ಮದುವೆ ಊಟವ ಇದು? ಬಿಸಿ ಊಟ ಕೊಡುದೇ ಒಂದು ಕಷ್ಟಕ್ಕೆ ಸರ್ಕಾರ. ಇವನದು ಅದರ ಮೇಲೆ ಕೋಳಿ ಕಬಾಬ್ ಬೇಕಂತೆ. ಸಂಜೆ ಮನೆಗೆ ಹೋಗುವಾಗ ಚಾ ಬೇಕು, ಕಷಾಯ ಬೇಡವಾ? ಚಾ ಬೇಕು. ಇದು ಹೋಟೆಲ ಇದು ಅಲ್ಲ ಶಾಲೆಯ?
ತಿಂಗಳಿಗೆ ಒಂದು ಪರೀಕ್ಷೆ ಬೇಡ, ವರ್ಷಕ್ಕೆ ಒಂದು ಸಾಕು. ವಾರಕ್ಕೆ ಒಂದು ಊಟ ಇಡುವ. ಪ್ರತಿದಿನ ಊಟ ಬೇಡ, ವಾರಕ್ಕೆ ಒಂದು ದಿನ ಊಟ ಮಾಡುವ, ಸಾಕಾ? ಖುಷಿ ಆಗ್ತದೆ ನಿಮ್ಮದೊಂದೊಂದು ನಿಯಮ ಕೇಳಲಿಕ್ಕೆ. ಸ್ಕೂಲ್ ಡೇಗೆ ಪಿಕ್ಚರ್ ಸಾಂಗಿಗೆ ಡ್ಯಾನ್ಸ್ ಬೇಕು. ಪಿಕ್ಚರ್ ಸಾಂಗಿಗೆ ಮಾಡಬಹುದು, ಆದರೆ ಅದರ ಸಾಹಿತ್ಯ ಒಳ್ಳೆದಿರುವ ಹಾಗೆ ನೀವು ನೋಡ್ಕೊಳ್ಬೇಕು. ಪರವಾಗಿಲ್ಲ, ಮಾಡ್ಬೋದು. ಇದೊಂದು ನೋಡುವ. ಸ್ವಾತಂತ್ರ್ಯ ದಿನಾಚರಣೆಗೆ ಲಾಡಿನ ಜೊತೆ ಶರ್ಬತ್ತು ಸಹ ಬೇಕು. ನೀನು ಬರ್ತೀಯ ಸ್ವಾತಂತ್ರ್ಯ ದಿನಾಚರಣೆಗೆ ಪ್ರತಿ ವರ್ಷ? ನೀನು ಬರುವುದೇ ಇಲ್ಲ. ಈ ವರ್ಷ ನೀನು ಬಂದರೆ ಶರ್ಬತ್ತು. ಮತ್ತೆಂತ? ಶಿಕ್ಷಕರು ಪಾಠದಲ್ಲಿ ಕತೆ ಹೇಳಬೇಕು, ಆಟ ಆಡಿಸಬೇಕು, ಬೋರ್ ಮಾಡಬಾರದು. ಮತ್ತೆ ನಿಮಗೆ ಪ್ರತಿದಿನ ಪಾಪ ಈ ಗಣಿತ ಪೀರಿಯಡಲ್ಲಿ ಎಂತ ಕತೆ ಹೇಳುದು ಅವರು? Kannada period, English period, Hindi ಪೀರಿಯಡ್ನವರು ಕತೆ ಹೇಳ್ಬೋದು. ಗಣಿತಕ್ಕೆ ಪ್ರತಿದಿನ ಆಟ ಆಡಿಸ್ಬೋದು. ಇರಲಿ, ಹೇಳ್ತೇನೆ ಆಯ್ತಾ. ನಿನ್ನ ಯೋಚನೆ ಒಳ್ಳೇದುಂಟು, ಕೆಲವೆಲ್ಲ ನಾವು ನೆರವೇರಿಸ್ಬೋದು, ಮತ್ತೆ ಬೇರೆದೆಲ್ಲ ಆಗುದಿಲ್ಲ. ಈಗ ನೀವು ನಿಮ್ಮ ನಿಯಮ ಹೇಳಿದ್ರಿ, ನಾನು ನನ್ನ ನಿಯಮ ಹೇಳುದಾ? ನಿಮ್ಮ ಕೆಲವು ನಿಯಮವನ್ನು ನಾನು ನೆರವೇರಿಸ್ತೇನೆ, ನನ್ನದು ಕೂಡ ಕೆಲವು ನಿಯಮ ಉಂಟು, ಅದನ್ನು ನೀವು ನೆರವೇರಿಸಬೇಕು. ಮಾಡ್ತೀರಾ? ಎರಡೂ ಕೈ ಸೇರಿದರೆ ಚಪ್ಪಾಳೆ ಅಂತ ಒಂದು ಮಾತುಂಟು, ಕೇಳಿದಿರಲ್ಲ? ಈಗ ನನ್ನ ನಿಯಮವನ್ನು ಹೇಳ್ತೇನೆ ಆಯ್ತಾ. ಯಾವ ಮಕ್ಕಳು ಕೂಡ ನೋಟ್ಸನ್ನು ಬಾಕಿ ಇಡಬಾರದು. ಮಾಡ್ತೀರಾ? Very good. ಎರಡನೇ ನಿಯಮ, ಅಂದಿನ ಪಾಠವನ್ನು ಅಂದೇ ಓದಬೇಕು. ಆಗ್ತದಾ? ಆಗ್ತದೆ. ಪಠ್ಯೇತರ ಚಟುವಟಿಕೆಗಳಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಬೇಕು. ಭಾಗವಹಿಸ್ತೀರಾ? ನನಗೆ ಬೇಡ, ಭಾಷಣ ನನಗೆ ಆಗುದಿಲ್ಲ, ಪದ್ಯ ನನಗೆ ಬರುವುದಿಲ್ಲ, ಆಟಕ್ಕೆ ನಾನು ಹೋಗುದಿಲ್ಲ, ಇದೆಲ್ಲ ಹೇಳಲಿಕ್ಕಿಲ್ಲ. ಭಾಗವಹಿಸಬೇಕು ಆಯ್ತಾ? ಶಿಕ್ಷಕರಿಗೆ ಗೌರವ ಕೊಡಬೇಕು. ಅವರಿಗೊಂದು ಹೆಸರಿಟ್ಟು ಕರೆಯುವುದಲ್ಲ, ಎದುರುತ್ತರ ಕೊಡುವುದಲ್ಲ, ಹಿಂದಿನಿಂದ ಮಾತಾಡುವುದಲ್ಲ. ಇಷ್ಟು ಮಾಡ್ತೀರಾ? ನೀವಿಷ್ಟನ್ನು ತಪ್ಪದೆ ಮಾಡಿದರೆ ನಿಮ್ಮ ನಿಯಮವನ್ನು ನಾನು ನೆರವೇರಿಸ್ತೇನೆ. ಎಲ್ಲ ಅಲ್ಲ, ಯಾವ ನಿಯಮವನ್ನು ಕೂಡ ಮೀರಬಾರ್ದು. ನೀವೇ ಹಾಕಿದ ನಿಯಮ ಇದು, ನಾನು ಹೇಳಿದ್ದಲ್ಲ, ನೀವೇ ಹೇಳಿದ ನಿಯಮ ಆಯ್ತಾ? ಮೀರುವುದಿಲ್ಲ ಅಲ್ವಾ? ನಿಯಮ ಮೀರಿದವರಿಗೆ ನೀವೇ ಹೇಳಿದ ಶಿಕ್ಷೆ, ನಾನು ಹೇಳುವುದಿಲ್ಲ. ನಿಯಮ ಯಾರು ಮೀರ್ತಾರೆ ಅವರಿಗೆ ಶಿಕ್ಷೆ ನೀವೇ ಕೊಡಬೇಕು, ಗೊತ್ತಾಯ್ತಾ? ಸರಿ.